ಇಲ್ಲೊಂದು ಶಾಶ್ವತ ಸಭಾಂಗಣ ಬೇಕು ಅನ್ನುವಂಥ ಮಾತನ್ನ ಪದೇ ಪದೇ ಬಂದಾಗ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದ ಅನುದಾನಗಳು ಇವೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಆದರೆ ಇದನ್ನ ಈ ವರ್ಷ ಕಂಪ್ಲೀಟ್ ಮಾಡೋಣ. ಈ ಸಭಾಂಗಣದ ಮೊದಲ ಹಂತದ ಕಾಮಗಾರಿಗೆ ನಾನು ಈ ವರ್ಷ 25 ಲಕ್ಷ ರೂಪಾಯಿ ಅನುದಾನವನ್ನು ಇದಕ್ಕೆ ಕೊಡ್ತೇನೆ. ಇದನ್ನು ಆರಂಭ ಮಾಡೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2025-26ರ ಕ್ಷೇಮ ಪಾಲನಾ ಸಮಿತಿಯ ಉದ್ಘಾಟನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಉಳಿದ ಚಟುವಟಿಕೆಗಳಿಗೆ ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಮುಂದಿನ ಒಂದು ವರ್ಷಗಳ ಕಾಲ ಈ ಕ್ಷೇಮ ಪಾಲನಾ ಸಮಿತಿಯ ಮುಖಾಂತರ ಹತ್ತಾರು ಚಟುವಟಿಕೆಗಳನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡಂಥ ತಂಡ ಇದು. KARKALA ದ MPM ಕಾಲೇಜಿಗೆ ಪ್ರಾಂಶುಪಾಲರು ಉಲ್ಲೇಖ ಮಾಡಿದಂತೆ 34 ವರ್ಷಗಳನ್ನು ಪೂರೈಸಿರುವಂಥ ಈ ಕಾಲೇಜು ಹತ್ತಾರು ರೀತಿಯಾದಂತಹ ಸಾಧನೆಗಳನ್ನು ಸಾಕ್ಷೀಕರಿಸಿದ್ದು ನಮಗೆ ಗೊತ್ತಿದೆ. ಇಲ್ಲಿ ಹಳೆಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿ ಸಂಘ ಮತ್ತು ಇಲ್ಲಿಯ ತನಕ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದಂಥ ಉಪನ್ಯಾಸಕರ ಒಂದು ಒಳ್ಳೆಯ ಪರಿಶ್ರಮದ ಕಾರಣಕ್ಕೆ ಮಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ KARKALA ದ ಈ ಕಾಲೇಜಿಗೆ ತನ್ನದೇ ಆದಂಥ ಒಂದು ಹಿರಿಮೆ ಇದೆ. ಆ ಹಿರಿಮೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗಿರುವಂಥದ್ದು ಇವತ್ತಿನ ತಂಡದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ. ಒಂದು ವಿದ್ಯಾರ್ಥಿ ಸಂಘದ ಚಟುವಟಿಕೆ ಒಂದು ವರ್ಷಗಳ ಕಾಲ ನಿರಂತರವಾಗಿ ಮಾಡಬೇಕಾಗಿರುವಂಥ ಸವಾಲು ಇವತ್ತಿದೆ. ನಾನು ವಿದ್ಯಾರ್ಥಿಗಳಿಗೆ, ನಾವೆಲ್ಲರೂ ಕೂಡ ಕಾಲೇಜು ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾಗಿಯೇ ಬಂದಂಥವ್ರು. ಅವತ್ತಿನ ವಿದ್ಯಾರ್ಥಿ ಸಂಘದ ಚಟುವಟಿಕೆಗಳಿಗೂ ಇವತ್ತಿನ ವಿದ್ಯಾರ್ಥಿ ಸಂಘದ ಚಟುವಟಿಕೆಗೂ ಅಜಗಜಾಂತರವಾದಂಥ ವ್ಯತ್ಯಾಸಗಳಿದೆ. ನಾನು ಪ್ರತಿನಿತ್ಯ ಈ ಕಾಲೇಜಿನ ಮುಂಭಾಗದಲ್ಲೇ ಓಡಾಡ್ತೇನೆ. ಇಲ್ಲಿರುವಂಥ ನೂರಾರು ವಿದ್ಯಾರ್ಥಿಗಳನ್ನು ನಾನು ನೋಡಿದ್ದೇನೆ. ನಿಮ್ಮ ಚಟುವಟಿಕೆಗಳು, ನೀವು ಆ ಕಡೆ ಈ ಕಡೆ ಓಡಾಡಬೇಕಾದ್ರೆ ನೀವು ಮಾಡ್ತಾ ಇರುವಂಥ ಸಂಗತಿಗಳು ಎಲ್ಲದನ್ನೂ ಕೂಡ ನಾನು ಬಹಳ ಹತ್ತಿರದಿಂದ ಗಮನಿಸ್ತಾ ಬಂದಿದ್ದೇನೆ. ಯಾವ ವಿದ್ಯಾರ್ಥಿ ಆಸಕ್ತಿ ಮತ್ತು ಆದ್ಯತೆ ಇದು ಎರಡನ್ನ ಇವತ್ತೇ ನಾವು ತೀರ್ಮಾನವನ್ನ ಮಾಡಿಕೊಳ್ಳಿಲ್ಲ ಅಂತಾದ್ರೆ ಜೀವನದಲ್ಲಿ ಯಶಸ್ಸನ್ನ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹಾಗಾಗಿ ವಿದ್ಯಾರ್ಥಿಗಳಿಗೆ ಇವತ್ತು ವಿನಂತಿ ಮಾಡೋದು, ನೀವು ಎಷ್ಟು ಅಂಕ ತೆಗೆದುಕೊಳ್ತೀರಿ ಅನ್ನುವಂಥದ್ದನ್ನ ಉಳಿದಂಥವ್ರು ತುಂಬ ಸಂದರ್ಭದಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಚೆನ್ನಾಗಿ ಅಂಕ ತೆಗೆದುಕೊಳ್ಬೇಕು, ರ್ಯಾಂಕ್ ಬರಬೇಕು, ಉದ್ಯೋಗಗಳಿಗೆ ಹೋಗಬೇಕು, ಇದ್ರ ಬಗ್ಗೆ ನಂದು ಯಾರ್ದು ಭಿನ್ನಾಭಿಪ್ರಾಯಗಳಿಲ್ಲ. ಇದೆಲ್ಲವೂ ಕೂಡ ಆಗ್ಲೇಬೇಕಾಗಿರುವಂಥ ಕೆಲಸ ಮತ್ತು ಇದು ಚೆನ್ನಾಗಿ ಆಗಬೇಕು ಅನ್ನುವ ಕಾರಣಕ್ಕೆ ಎಲ್ಲರೂ ಪ್ರಯತ್ನಗಳನ್ನು ಮಾಡ್ತಾನೆ ಇದ್ದಾರೆ.
ಆದರೆ ಒಬ್ಬ ಯುವಕನ ಕಣ್ಮುಂದೆ ಇರುವಂಥ ದೃಷ್ಟಿಕೋನ ಇವತ್ತು ಏನಾಗಬೇಕು? ಯಾವ ಯುವಕನಿಗೆ, ಯಾವ ವಿದ್ಯಾರ್ಥಿಗೆ ನನ್ನ ಆದ್ಯತೆ ಯಾವುದು ಅನ್ನುವಂಥದ್ದು ಅರ್ಥ ಆಗ್ಲಿಲ್ಲ ಅಂತಾದ್ರೆ ಆಸಕ್ತಿಗಳು ಚೆನ್ನಾಗಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಯುವಕ ಮುಂದಿನ 5 ವರ್ಷದಲ್ಲಿ, ಮುಂದಿನ 10 ವರ್ಷದಲ್ಲಿ ಸಮಾಜದಲ್ಲಿ ಪರಿಪೂರ್ಣ ಆಗಬೇಕು ಅಂತಾದ್ರೆ ಆತನ ಆದ್ಯತೆ ಮತ್ತು ಆಸಕ್ತಿ ಈ ಸಂದರ್ಭದಲ್ಲಿ ನಿಶ್ಚಯ ಆಗ್ಲೇಬೇಕಾಗಿದೆ. ಬೆಳಿಗ್ಗೆ ಎದ್ದು ಪೇಪರ್ ಮಾರಾಟ ಮಾಡ್ತಾ ಇದ್ದಂಥ ಡಾಕ್ಟರ್ ಅಬ್ದುಲ್ ಕಲಾಂ ತನ್ನ ಆದ್ಯತೆ ಮತ್ತು ಆಸಕ್ತಿಯ ಕಾರಣಕ್ಕೆ ವಿಜ್ಞಾನಿಯಾಗಿ ಈ ದೇಶದ ರಾಷ್ಟ್ರಪತಿಯಾಗಿ ಬೆಳೆದು ಬಂದಿದ್ದು ನಮಗೆ ಗೊತ್ತಿದೆ. ಯಾಕೆ ಬೆಳಿಗ್ಗೆ ಪೇಪರ್ ಹಾಕ್ತಾ ಇದ್ದಂಥ ವಿದ್ಯಾರ್ಥಿ ವಿಜ್ಞಾನಿ ಆದ ಅಂತ ಕೇಳಿದ್ರೆ ಆತನಿಗೆ ಆದ್ಯತೆಯೂ ಸ್ಪಷ್ಟತೆ ಇತ್ತು, ಆಸಕ್ತಿಯೂ ಗೊತ್ತಿತ್ತು. ನಾನು ಈ ಕಾಲೇಜಿನ ವಿದ್ಯಾರ್ಥಿಗಳ ಹತ್ರ ವಿನಂತಿ ಮಾಡೋದು, ಈ ವರ್ಷ ನಿಮ್ಮ ಆದ್ಯತೆ ಮತ್ತು ಆಸಕ್ತಿಯನ್ನು ನಿರ್ಣಯ ಮಾಡಿ. ನಮ್ಮ ಜೀವನದ ಆದ್ಯತೆ ಏನಾಗಬೇಕು, ಆ ಆದ್ಯತೆಗೆ ತಕ್ಕಂತೆ ಆಸಕ್ತಿಯನ್ನು ನಿರ್ಮಾಣ ಮಾಡಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ. ಸುಮಾರು 700-800 ಜನ ವಿದ್ಯಾರ್ಥಿಗಳಿರುವಂಥ ಕಾಲೇಜು ಕ್ಯಾಂಪಸ್ ಇದು. ಮುಂದಿನ 5 ವರ್ಷದಲ್ಲಿ ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳ ಪೈಕಿ ಯಾರು ಶ್ರೇಷ್ಠ ಕ್ರೀಡಾಪಟುಗಳಾಗ್ತಾರೆ, ಯಾರು ಒಳ್ಳೆಯ ವಿಜ್ಞಾನಿ ಆಗ್ಲಿಕ್ಕೆ ಸಾಮರ್ಥ್ಯ ಇದೆ, ಈ ದೇಶದ ಒಳ್ಳೆಯ ಸೈನಿಕನಾಗಿ ಕಾಲೇಜಿನ ವಿದ್ಯಾರ್ಥಿ ಯಾರು ಬರಲಿಕ್ಕೆ ಸಾಧ್ಯ ಇದೆಯಾ, ಒಳ್ಳೆಯ ರಾಜಕಾರಣಿಯಾಗಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇಲ್ಲಿಯ ಕಾಲೇಜು ವಿದ್ಯಾರ್ಥಿಗಳು ಬರಲಿಕ್ಕೆ ಸಾಧ್ಯ ಇದೆಯಾ? ಇವೆಲ್ಲವೂ ಕೂಡ ಭವಿಷ್ಯದ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿರುವಂತ ಹಂತ ಇದು. ಮುಂದಿನ 10 ವರ್ಷಗಳಲ್ಲಿ ಈ ಸಮಾಜವನ್ನು ಯಾರು ಮುನ್ನಡೆಸೋದು ಅಂತ ಕೇಳಿದ್ರೆ ಇಲ್ಲಿ ಕೂತಿರುವಂತ ವಿದ್ಯಾರ್ಥಿ ಸಮುದಾಯ, ಇಲ್ಲಿ ಕೂತಿರುವಂತ ಯುವ ಸಮುದಾಯವೇ ಮುಂದಿನ ಸಮಾಜವನ್ನ ಮುನ್ನಡೆಸಬೇಕಾಗಿರುವಂಥದ್ದು. ಹಾಗಾಗಿ ಇಲ್ಲಿರುವಂಥ ಕಾಲೇಜುಗಳ ವಿದ್ಯಾರ್ಥಿಗಳ ಪೈಕಿ ಒಂದು 10 ಜನ ಸಾಮಾಜಿಕ ಕಾರ್ಯಕರ್ತರ ಕಣ್ಮುಂದೆ ಬರ್ಬೋದಾ? ಪರಿಸರವನ್ನ ಕಣ್ಮುಂದೆ ಇಟ್ಟುಕೊಂಡು ಕೆಲಸ ಮಾಡುವಂತ ವಿದ್ಯಾರ್ಥಿಗಳು ನಮ್ಮ ಕಣ್ಮುಂದೆ ಕಾಣ್ಬೋದಾ? ಇವೆಲ್ಲವೂ ಕೂಡ ಕ್ಷೇಮಪಾಲನಾ ವಿದ್ಯಾರ್ಥಿ ಸಂಘದಲ್ಲಿ ಮುಂದಿನ 1 ವರ್ಷವನ್ನು ಕಣ್ಮುಂದೆ ಇಟ್ಟುಕೊಂಡು ಚಟುವಟಿಕೆಯನ್ನ ಇವತ್ತು ಮಾಡಬೇಕಾಗಿದೆ. ಇವತ್ತು ಬಹಳ ದೊಡ್ಡ ಪ್ರಮಾಣದ ಸವಾಲುಗಳು ಕಣ್ಮುಂದೆ ಇದೆ. ನಾನು PUCನಲ್ಲಿ ಡಿಗ್ರಿನಲ್ಲಿ ಓದ್ತಾ ಇರಬೇಕಾದ್ರೆ ಕಂಪ್ಯೂಟರ್ಗಳು ಬಂದೇ ಇರಲಿಲ್ಲ. ಆಗ ಹೆಜ್ಜೆ ಇಡ್ತಾ ಇತ್ತು ಕಂಪ್ಯೂಟರ್ಗಳು. ಅವಾಗ ಹೇಳ್ತಾ ಇದ್ರು, ಮುಂದಿನ 10 ವರ್ಷದಲ್ಲಿ, ಮುಂದಿನ 20 ವರ್ಷಗಳಲ್ಲಿ ಕಂಪ್ಯೂಟರ್ ಇಲ್ಲದೆ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಡಿಗ್ರಿನಲ್ಲಿ ಓದ್ತಾ ಇದ್ದಾಗ ನನಗೆ ಹೇಳ್ತಾ ಇದ್ರು. ನಮಗೆ ಅವಾಗ ಅರ್ಥನೇ ಆಗಿರಲಿಲ್ಲ. ಮುಂದಿನ 25 ವರ್ಷದಲ್ಲಿ ಇಡೀ ದೇಶವನ್ನ ಕಂಪ್ಯೂಟರ್ಗಳು ಆವರಿಸ್ಕೊಳ್ಳುತ್ತೆ ಅಂತೇಳಿ 92, 93ರ ದಶಕದಲ್ಲಿ ನಮಗೆ ಹೇಳ್ತಾ ಇದ್ರು. ನಮಗೆ ಅವಾಗ ಅಂದಾಜು ಆಗಿರಲಿಲ್ಲ. ಇವತ್ತು ಕಂಪ್ಯೂಟರ್ ಇಲ್ಲದೆ ಏನನ್ನೂ ಕೆಲಸ ಮಾಡದಲೇ ಇರುವಂಥ ಪರಿಸ್ಥಿತಿಯನ್ನ ನಾವೇ ತಂದುಕೊಂಡಿದ್ದೀವಿ. ಈಗ ಬಹಳ ಮುಂದೆ ಬಂದಾಯಿತು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದ್ಬಿಟ್ಟಿದೆ, ಎಲ್ಲದನ್ನೂ ಕೂಡ ಅದೇ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಇದರ ಪರಿಣಾಮವಾಗಿ ಎಷ್ಟು ಜನ ಉದ್ಯೋಗವನ್ನು ಕಳ್ಕೊಳ್ತಾರೆ ಮುಂದೆ ಗೊತ್ತಿಲ್ಲ. ಎಷ್ಟು ಜನ ಯುವಕರ ಉದ್ಯೋಗವನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕಸಿದುಕೊಳ್ಳುತ್ತಾ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಬುದ್ಧಿಮತ್ತೆಯನ್ನ ಯಾವಾಗ ನಾವು ಯೋಚಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಹೊಸತನಗಳನ್ನು ಆಲೋಚನೆ ಮಾಡುವಂಥ ವಿದ್ಯಾರ್ಥಿಗಳ ಗುಂಪು ನಮ್ಮ ನಡುವೆ ನಿರ್ಮಾಣ ಆಗ್ಬೋದಾ? ಯಾರು ಹೊಸತನವನ್ನ ಯೋಚನೆಯನ್ನೇ ಮಾಡೋದಿಲ್ಲ, ಹೊಸ ಆವಿಷ್ಕಾರದ ಕಡೆಗೆ ಯಾರು ಹೆಜ್ಜೆಯನ್ನೇ ಇಡೋದಿಲ್ಲ, ಅಲ್ಲಿ ಬದಲಾವಣೆಗಳನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಇಲ್ಲಿ ಹೊಸತನವನ್ನು ಆಲೋಚನೆ ಮಾಡಬೇಕಾದಂಥ ವಯಸ್ಸಿದು, ಹೊಸ ಸಾಹಸಕ್ಕೆ ಹೆಜ್ಜೆಯನ್ನು ಇಡಬೇಕಾದಂಥ ಆಸಕ್ತಿಯ ಕ್ಯಾಂಪಸ್ ಇದು. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಆದ್ಯತೆ ಆಸಕ್ತಿ, ವಿದ್ಯಾರ್ಥಿಗಳಲ್ಲಿ ನೀವು ನಿರ್ಮಾಣ ಮಾಡಬೇಕಾದಂಥ ಹೊಸತನಗಳು, ಇವೆಲ್ಲವೂ ಕೂಡ ಕ್ಷೇಮ ಪಾಲನಾ ಸಮಿತಿಯ ಮುಂದಿನ ಒಂದು ವರ್ಷದ ಸವಾಲು, ಚಾಲೆಂಜ್ ಅಂತ ನಾನು ಅನ್ಕೊಳ್ತೇನೆ. ಯಾವುದೋ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅಷ್ಟಕ್ಕೆ ಸೀಮಿತ ಆಗಬೇಡಿ. ಈ ರೀತಿ ಹೊಸ ಹೊಸ ಕಲ್ಪನೆಗಳನ್ನು ಇಟ್ಟುಕೊಂಡು ಕೆಲಸ ಮಾಡಬೇಕಾಗಿರುವಂಥದ್ದು ಇವತ್ತಿನ ಸವಾಲು. ಇವತ್ತು ಸಮಾಜವೂ ಕೂಡ ಅದನ್ನು ನಿರೀಕ್ಷೆ ಮಾಡ್ತಾ ಇದೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಯುವಕರನ್ನ ಹೊಂದಿರುವಂಥ ದೇಶ ಯಾವುದು ಅಂತ ಕೇಳಿದ್ರೆ ಭಾರತನೇ. ಇಷ್ಟು ಯುವಕರು ಇರುವಂಥ ದೇಶ ಬೇರೆ ಯಾವುದೇ ಜಗತ್ತಿನ ದೇಶದಲ್ಲಿ ಇಲ್ಲ, ಅದು ಭಾರತದಲ್ಲಿ ಮಾತ್ರ. ಈ ಯುವಶಕ್ತಿಯ ಸದ್ಬಳಕೆ ಅತ್ಯಂತ ಪರಿಣಾಮಕಾರಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಾದ್ರೆ ನಮ್ಮನ್ನು ನಾವು ಬೆಳೆಸಿಕೊಳ್ಳುವಂಥ ಪ್ರವೃತ್ತಿಗಳನ್ನು ಇವತ್ತು ನಿರ್ಮಾಣ ಮಾಡಿಕೊಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಪುಸ್ತಕವನ್ನು ಓದುವಂಥದ್ದು, ಹೊಸತನಗಳನ್ನು ಗುರುತು ಮಾಡುವಂಥದ್ದು, ಕಂಡುಹಿಡಿಯುವಂಥದ್ದು, ಗುಂಪಾಗಿ ಆಲೋಚನೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಇವತ್ತಿನ ವಿದ್ಯಾರ್ಥಿಗಳ ಸವಾಲು. ನಾನು ನಿನ್ನೆ ಇಲ್ಲಿಗೆ ಬಂದಾಗ ಅಚ್ಚುಕಟ್ಟಾಗಿ ಒಂದು ಕಬಡ್ಡಿ ಪಂದ್ಯಾಟವನ್ನು ನೋಡಿದ್ವಿ, ಭಾಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ಇವತ್ತಿನ ಉದ್ಘಾಟನೆ, ಇವತ್ತಿನ ಕಾರ್ಯಕ್ರಮ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಡೆದಿದೆ. ಅಂದರೆ ಆಸಕ್ತಿ ನಿಮ್ಮ ಹತ್ರ ಖಂಡಿತ ಇದೆ. ಇದು ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಆಸಕ್ತಿ ನಿರ್ಮಾಣ ಆಗದೆ ಜೀವನವನ್ನು ರೂಪಿಸಿಕೊಳ್ಳಕ್ಕೂ ಕೂಡ ಆದ್ಯತೆ ಮತ್ತು ಆಸಕ್ತಿ ಬಹಳ ಅಗತ್ಯ ಇದೆ. ಆ ಕಾರ್ಯವನ್ನು ನೀವೆಲ್ಲರೂ ಕೂಡ ಮಾಡಬೇಕು. ಒಂದು ಒಳ್ಳೆಯ ಪ್ರಾಂಶುಪಾಲರು ನಿಮ್ಮ ನಡುವೆ ಇವತ್ತು ಸಿಕ್ಕಿದ್ದಾರೆ. ಒಂದು ಗುಣಾತ್ಮಕವಾಗಿರುವಂಥ, ಸಕಾರಾತ್ಮಕವಾಗಿ ಚಿಂತಿಸುವಂಥ ಪ್ರಾಂಶುಪಾಲರು ಮತ್ತು ಅವರ ತಂಡ ಇಲ್ಲಿ ಖಂಡಿತ ಇದೆ. ಅವರೆಲ್ಲರ ಸಹಭಾಗಿತ್ವವನ್ನು ತೆಗೆದುಕೊಂಡು ಇಲ್ಲಿರುವಂಥ ವಿದ್ಯಾರ್ಥಿಗಳು ಮುಂದಿನ ಸಮಾಜ ನಿರ್ಮಾಣದಕ್ಕೆ ಹೆಜ್ಜೆಯನ್ನು ಇಡುವಂಥ ನೇತೃತ್ವ ಈ ಕಾಲೇಜಿನ ವಿದ್ಯಾರ್ಥಿಗಳಿಂದ ಬೇಕಾಗಿದೆ. ಅದನ್ನು ನಾವು ನೀವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ, ಇಲ್ಲೊಂದು ಶಾಶ್ವತ ಸಭಾಂಗಣ ಬೇಕು ಅನ್ನುವಂಥ ಮಾತನ್ನು ಪದೇ ಪದೇ ಬಂದಾಗ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದ ಅನುದಾನಗಳು ಇವೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಆದರೆ ಇದನ್ನು ಈ ವರ್ಷ ಕಂಪ್ಲೀಟ್ ಮಾಡೋಣ. ಈ ಸಭಾಂಗಣದ ಮೊದಲ ಹಂತದ ಕಾಮಗಾರಿಗೆ ನಾನು ಈ ವರ್ಷ 25 ಲಕ್ಷ ರೂಪಾಯಿ ಅನುದಾನವನ್ನು ಇದಕ್ಕೆ ಕೊಡ್ತೇನೆ. ಇದನ್ನು ಆರಂಭ ಮಾಡೋಣ. ಅದರಲ್ಲಿ ಎಷ್ಟಾಗತ್ತೆ ಅಂತ ನೋಡಿಕೊಂಡು ಮುಂದಿನ ವರ್ಷ ಇನ್ನೊಂದಿಷ್ಟು ಹಣಕಾಸಿನ ನೆರವನ್ನು ಇದಕ್ಕೆ ತೆಗೆದುಕೊಂಡು ಕೆಲಸವನ್ನು ಮಾಡೋಣ. 25 ಲಕ್ಷ ಅಂದಾಗ ಚಪ್ಪಾಳೆ ಬಿತ್ತು, ಆಸಕ್ತಿ ಆದ್ಯತೆ ಅಂತಂದಾಗ ಚಪ್ಪಾಳೆ ಬೀಳಲಿಲ್ಲ. ಅಂದ್ರೆ ನಮ್ಮ ಆದ್ಯತೆ ಎಲ್ಲಿದೆ ಅಂತ ಗೊತ್ತಾಯ್ತು ಈಗ ನನಗೆ. ಹಾಗಾಗಿ ಈ ಮುಂದಿನ ದಿನಗಳನ್ನ ಈ ಸವಾಲನ್ನು ಕಣ್ಮುಂದೆ ಇಟ್ಟುಕೊಂಡು ನಾವೆಲ್ಲ ವಿದ್ಯಾರ್ಥಿಗಳು ಇವತ್ತು ಬೆಳಿಬೇಕಾಗಿದೆ. ಬೆಳೆಯುವಂಥ ವಯಸ್ಸಿದು. ಈ ಎಲ್ಲ ಒಟ್ಟು ದೇಶದ ಸಮಾಜದ ಎಲ್ಲ ಚಟುವಟಿಕೆಗಳ ಆಗೋಗುಗಳನ್ನು ಗಮನಿಸಿಕೊಂಡು ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದ್ರ ಕಡೆಗೆ ನಾವು ಹೆಜ್ಜೆಯನ್ನು ಇಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ನೂತನ ಎಲ್ಲ ಪದಾಧಿಕಾರಿಗಳಿಗೆ, ಕಾಲೇಜಿನ ಎಲ್ಲ ಅಧ್ಯಾಪಕ ವೃಂದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಆಸಕ್ತಿ ಮತ್ತು ಆದ್ಯತೆಯ ಬಗ್ಗೆ ನಮಗೆ ಸವಿವರವಾಗಿ.